ವೀಕ್ಷಕರೇ ನಮಸ್ಕಾರ. ನಮ್ಮ ನೆರೆಯ ಬಾಂಗ್ಲಾದೇಶ ಅಕ್ಷರಶಃ ನಿಗಿ ನಿಗಿ ಕೆಂಡದಂತೆ ಬದಲಾಗ್ತಾ ಇದೆ. ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿಯ ವಿರುದ್ಧ, ಅಂದ್ರೆ ದೇಶಪ್ರೇಮಿ ಮೀಸಲಾತಿಯನ್ನು ವಿರೋಧಿಸಿ ವಿದ್ಯಾರ್ಥಿಗಳು ನಡೆಸ್ತಾ ಇರುವಂತಹ ಪ್ರತಿಭಟನೆಗಳು ಹಿಂಸಾಚಾರಕ್ಕೆ ಬದಲಾಗಿದ್ದಾವೆ. ಈ ಪ್ರತಿಭಟನೆಗಳು ಇಲ್ಲಿವರೆಗೆ ಕನಿಷ್ಠ ಅಂದ್ರೂ ಇನ್ನೂರಕ್ಕೂ ಹೆಚ್ಚು ಜನರನ್ನ ಬಲಿ ಪಡ್ಕೊಂಡಿದೆ. ಈಗಾಗಲೇ ಹಣದುಬ್ಬರ ಮತ್ತು ನಿರುದ್ಯೋಗದ ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ಬಾಂಗ್ಲಾದೇಶ ಪ್ರತಿಭಟನೆಯ ಕಾರಣದಿಂದ ಮತ್ತಷ್ಟು ಬಿಕ್ಕಟ್ಟಿಗೆ ಸಿಕ್ಕಾಕೊಳ್ಳುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಎದ್ದು ಕಾಣ್ತಾ ಇದ್ದಾವೆ. ಮೀಸಲಾತಿ ವಿರೋಧಿ ಪ್ರತಿಭಟನೆಯ ಕಾವು ಎಷ್ಟಿದೆ ಅಂದ್ರೆ, ಯುವಜನರ ಆಕ್ರೋಶಕ್ಕೆ ಮಣಿದಂತಹ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿ ದೇಶದಿಂದ ಕಾಲ್ಕಿತ್ತಿದ್ದಾರೆ. ಈ ಮೂಲಕ ಅವರ ಸತತ ಹದಿನೈದು ವರ್ಷಗಳ ಸುದೀರ್ಘ ಆಡಳಿತ ಅಂತ್ಯ ಆಗಿದೆ. ಪ್ರಸ್ತುತ ಬಾಂಗ್ಲಾದೇಶದ ಸೇನೆ ಮಧ್ಯಂತರ ಸರ್ಕಾರವನ್ನು ರಚನೆ ಮಾಡಬೇಕು ಅಂತ ಕೂಡ ಘೋಷಣೆ ಮಾಡಿದೆ. ಸದ್ಯಕ್ಕೆ ಸರ್ಕಾರ ರಚನೆಯ ಸರ್ಕಸ್ ನಡೀತಾ ಇದೆ, ಇರಲಿ, ಆದರೆ ಮುಂದೇನಾಗತ್ತೆ ಅಂತ ನೋಡ್ಬೇಕಾಗತ್ತೆ, ಅದನ್ನ ನೋಡೋಣ. ಆದರೆ ಬಾಂಗ್ಲಾದೇಶದಲ್ಲಿ ಆಗ್ತಾ ಇರೋದು ನಮ್ಮಲ್ಲೂ ಕೂಡ ಆದರೆ ಅಚ್ಚರಿ ಇಲ್ಲ. ಬಾಂಗ್ಲಾದೇಶದ ಪ್ರತಿಭಟನೆ ಭಾರತಕ್ಕೆ ಎಚ್ಚರಿಕೆ ಗಂಟೆ ಕೂಡ ಆಗ್ಬೋದು ಅಂತ ಎಲ್ಲರೂ ಕೂಡ ಕರಿತಾ ಇದ್ದಾರೆ. ಈಗಲಾದ್ರೂ ದೇಶದ ಬಿಕ್ಕಟ್ಟುಗಳಾಗಿರುವಂತಹ ಹಣದುಬ್ಬರ, ಬೆಲೆ ಏರಿಕೆ ಮತ್ತು ನಿರುದ್ಯೋಗದ ಬಗ್ಗೆ ಗಮನ ಹರಿಸ್ಬೇಕು ಅಂತ ಎಲ್ಲಾ ಕಡೆ ಮಾತಾಡ್ತಾ ಇರೋದನ್ನ ನಾವು ಕೂಡ ಕೇಳ್ತಾ ಇದ್ದೀವಿ. ಬಾಂಗ್ಲಾದೇಶದ ಪ್ರಧಾನಿ ದೇಶ ಬಿಟ್ಟು ಪರಾರಿ ಆಗ್ತಾ ಇರೋ ರೀತಿನಲ್ಲೇ ಬಾಂಗ್ಲಾದೇಶದಲ್ಲಿ ಆಗ್ತಾ ಇರೋದು ನಮ್ಮ ದೇಶದಲ್ಲೂ ಕೂಡ ಆಗ್ಬೋದು. ಮೇಲ್ನೋಟಕ್ಕೆ ಮಾತ್ರ ಎಲ್ಲ ಕೂಡ ಸರಿಯಾಗಿದೆ ಅಂತ Congress ನ ನಾಯಕ, ಕೇಂದ್ರದ ಮಾಜಿ ಸಚಿವ ಸಲ್ಮಾನ್ ಖುರ್ಷಿದ್ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ಸರ್ವಾಧಿಕಾರಿಗಳು ಬಾಂಗ್ಲಾದೇಶ ಎದುರಿಸ್ತಾ ಇರುವಂತಹ ಪರಿಸ್ಥಿತಿಯನ್ನು ಎದುರಿಸಬೇಕಾಗತ್ತೆ ಅನ್ನೋದನ್ನ ನಾವುಗಳು ಕೂಡ ನೆನಪಲ್ಲಿಟ್ಕೋಬೇಕು ಅಂತ ನ್ಯಾಷನಲ್ ಕಾನ್ಫರೆನ್ಸ್ನ ಅಧ್ಯಕ್ಷ ಫಾರೂಕ್ ಅಬ್ದುಲ್ಲಾ ಅವರು ಕೂಡ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮ ದೇಶದ ನಾಯಕರು ಬಾಂಗ್ಲಾದೇಶವನ್ನ ಭಾರತಕ್ಕೆ ಹೋಲಿಸ್ತಾ ಇರೋದು ಯಾಕೆ? ಅಸಲಿಗೆ ಬಾಂಗ್ಲಾದೇಶದಲ್ಲಿ ನಡೀತಾ ಇರೋದಾದ್ರೂ ಏನು? ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿಗೆ ಇಷ್ಟೊಂದು ವಿರೋಧ ಯಾಕೆ? ಬಾಂಗ್ಲಾದಲ್ಲಿ ಭುಗಿಲೆದ್ದಿರುವಂತಹ ಪ್ರತಿಭಟನೆಯಿಂದ ಭಾರತ ಕಲಿಬೇಕಾಗಿರೋ ಪಾಠಗಳೇನು? ಇವೆಲ್ಲವನ್ನ ನಾವು ಈ ವಿಡಿಯೋದಲ್ಲಿ ಸಮಗ್ರವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಬಾಂಗ್ಲಾದೇಶದ ಮೀಸಲಾತಿಯ ನೀತಿಯ ಹಿನ್ನೆಲೆಯ ಬಗ್ಗೆ ಮೊದಲು ತಿಳ್ಕೊಬೇಕಾಗತ್ತೆ, ಅದನ್ನು ನೋಡೋಣ. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಡಿಸೆಂಬರ್ ಹದಿನಾರರಂದು ಬಾಂಗ್ಲಾದೇಶ ಪಾಕಿಸ್ತಾನದಿಂದ ವಿಮೋಚನೆಗೊಂಡು ಸ್ವತಂತ್ರಗೊಳ್ಳುತ್ತೆ. ನಂತರ ಬಾಂಗ್ಲಾದೇಶದಲ್ಲಿ ಮೊದಲನೇ ಬಾರಿಗೆ ಮೀಸಲಾತಿ ವ್ಯವಸ್ಥೆಯನ್ನ ಸೆಪ್ಟೆಂಬರ್ ಐದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅಧಿಸೂಚನೆಯನ್ನ ಹೊರಡಿಸಲಾಗುತ್ತೆ. ಇದರಲ್ಲಿ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಉದ್ಯೋಗಗಳಲ್ಲಿ ಶೇಕಡ ಮೂವತ್ತು ಪರ್ಸೆಂಟ್ ಸ್ವತಂತ್ರ ಹೋರಾಟಗಾರರಿಗೆ ಮತ್ತು ಶೇಕಡ ಹತ್ತು ಪರ್ಸೆಂಟ್ ಮಹಿಳೆಯರಿಗೆ, ಇನ್ನು ಹತ್ತು ಪರ್ಸೆಂಟ್ ಹಿಂದುಳಿದ ಜಿಲ್ಲೆಗಳಿಗೆ, ಹಾಗೆ ಐದು ಪರ್ಸೆಂಟ್ ಬುಡಕಟ್ಟು ಸಮುದಾಯಗಳಿಗೆ ಮತ್ತು ಒಂದು ಪರ್ಸೆಂಟ್ ಮಾತ್ರ ಅಂಗವಿಕಲರಿಗೆ ಮೀಸಲನ್ನು ಇಡಲಾಗುತ್ತೆ. ಆಗಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಾಂಗ್ಲಾದೇಶದ ಸಂಸ್ಥಾಪಕ ಶೇಖ್ ಮುಜಿಬುರ್ ರೆಹಮಾನ್ ಅವರ ಹತ್ಯೆಯ ನಂತರ ಸಾವಿರದ ಒಂಬೈನೂರ ತೊಂಬತ್ತಾರರವರೆಗೆ ಈ ಮೀಸಲಾತಿಗಳನ್ನು ಪರಿಣಾಮಕಾರಿಯಾಗಿ ಮುಂದುವರಿಸಲಾಗುತ್ತೆ. ಬಾಂಗ್ಲಾದೇಶದ ಮೊದಲ ಅಧ್ಯಕ್ಷ ಶೇಖ್ ಮುಜಿಬುರ್ ರೆಹಮಾನ್ ಅವರ ಮಗಳು ಶೇಖ್ ಹಸೀನಾ ಅವರು ಮೊದಲನೇ ಬಾರಿಗೆ ಪ್ರಧಾನಿಯಾದಾಗ ಸ್ವತಂತ್ರ ಹೋರಾಟಗಾರರ ಮೀಸಲಾತಿಯ ಪ್ರಯೋಜನಗಳನ್ನು ಅವರ ಪುತ್ರರು ಮತ್ತು ಪುತ್ರಿಯರಿಗೆ, ಅಂದರೆ ಅವರ ಮಕ್ಕಳಿಗೂ ಕೂಡ ವಿಸ್ತರಣೆಯನ್ನ ಮಾಡ್ತಾರೆ. ಎರಡ್ ಸಾವಿರದ ಒಂದರಲ್ಲಿ ಅವಾಮಿ ಲೀಗ್ ಪಾರ್ಟಿ ಅಧಿಕಾರ ಕಳ್ಕೊಂಡ ನಂತರ ಸ್ವತಂತ್ರ ಹೋರಾಟಗಾರರ ಮೀಸಲಾತಿ ಜಾರಿ ಪ್ರಕ್ರಿಯೆಯನ್ನ ನಿಧಾನಗೊಳಿಸಲಾಗತ್ತೆ. ಆದರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಮತ್ತೆ ಹಸೀನಾ ಪ್ರಧಾನಿಯಾಗಿ ಮರಳಿದ ನಂತರ ಎರಡು ವರ್ಷಗಳಾದ್ಮೇಲೆ ಸ್ವತಂತ್ರ ಹೋರಾಟಗಾರರ ಮೀಸಲಾತಿಯ ಪ್ರಯೋಜನಗಳನ್ನು ಆ ಮಕ್ಕಳಿಗಲ್ಲ, ಅವರ ಮೊಮ್ಮಕ್ಕಳಿಗೂ ಕೂಡ ವಿಸ್ತರಣೆಯನ್ನ ಮಾಡ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅಂದಿನ ಹಸೀನಾ ಸರ್ಕಾರ ಸ್ವತಂತ್ರ ಹೋರಾಟಗಾರರ ಮತ್ತು ಇತರ ಮೀಸಲಾತಿ ಪ್ರಯೋಜನಗಳನ್ನು ಪ್ರಧಾನಮಂತ್ರಿಯವರ ಕಾರ್ಯಕಾರಿ ಆದೇಶದ ಮೇಲೆ ರದ್ದುಗೊಳಿಸಲಾಗತ್ತೆ. ನಂತರ ಇದನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಕೂಡ ಮಾಡಲಾಗತ್ತೆ. ಬಾಂಗ್ಲಾದೇಶದ ಸರ್ವೋಚ್ಚ ನ್ಯಾಯಾಲಯದ ಹೈಕೋರ್ಟ್ನ ವಿಭಾಗ ಇದೇ ಜೂನ್ ಐದನೇ ತಾರೀಕು ತನ್ನ ಆದೇಶದಲ್ಲಿ ಸರ್ಕಾರದ ಈ ನಿರ್ಧಾರ ನಿಯಂತ್ರಣದಲ್ಲಿಲ್ಲ ಅಂತ ತೀರ್ಪನ್ನು ಕೊಡುತ್ತೆ ಮತ್ತು ಸ್ವತಂತ್ರ ಹೋರಾಟಗಾರರು ಮತ್ತು ಅವರ ಸಂತತಿ ದೇಶದ ನಾಗರಿಕರಲ್ಲಿ ಅತ್ಯಂತ ಹಿಂದುಳಿದ ವಿಭಾಗಗಳಲ್ಲಿ ಒಂದಾಗಿದೆ ಅಂತ ಕೂಡ ಹೇಳುತ್ತೆ. ಹಾಗಾದ್ರೆ ಈಗ ಯಾಕೆ ವಿದ್ಯಾರ್ಥಿಗಳು ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ? ಪಾಕಿಸ್ತಾನದಿಂದ ಬಾಂಗ್ಲಾದೇಶದ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದವರಿಗೆ ಮತ್ತು ಅವರ ಮೊಮ್ಮಕ್ಕಳು ಮತ್ತು ಮಕ್ಕಳಿಗೆ ಎಲ್ಲ ಹಂತಗಳಲ್ಲಿ ಸರ್ಕಾರಿ ಉದ್ಯೋಗಗಳಲ್ಲಿ ಮೂವತ್ತು ಪರ್ಸೆಂಟ್ ಮೀಸಲಾತಿಗಳನ್ನು ಕೊಡಬೇಕು ಅಂತ ಕೋರ್ಟ್ ಹೇಳಿದ್ದರ ವಿರುದ್ಧ ಈಗ ದೊಡ್ಡ ಮಟ್ಟದ ಹೋರಾಟಗಳು ಅಲ್ಲಿ ನಡೀತಾ ಇದೆ. ಪಿ ಎಂ ಶೇಖ್ ಹಸೀನಾ ಅವರು ಸ್ವತಂತ್ರ ಹೋರಾಟಗಾರರ ಮಕ್ಕಳು ಮತ್ತು ಮೊಮ್ಮಕ್ಕಳು ಪ್ರತಿಭಾವಂತರಲ್ವಾ? ರಜಾಕಾರರ ಮಕ್ಕಳು ಮತ್ತು ಮೊಮ್ಮಕ್ಕಳು ಮಾತ್ರ ಪ್ರತಿಭಾವಂತರ? ಅವರಿಗೆ ಸ್ವತಂತ್ರ ಹೋರಾಟಗಾರರ ಬಗ್ಗೆ ಯಾಕೆ ಇಷ್ಟೊಂದು ದ್ವೇಷ? ಸ್ವತಂತ್ರ ಹೋರಾಟಗಾರರ ಮಕ್ಕಳಿಗೆ ಮೀಸಲಾತಿ ಸೌಲಭ್ಯ ಸಿಗದಿದ್ರೆ ಅದರ ಲಾಭ ರಜಾಕಾರರ ಮೊಮ್ಮಕ್ಕಳಿಗೆ ಮಾತ್ರ ಸಿಗ್ಬೇಕಾ? ಈ ರೀತಿ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಅವರು ಕೆಲವು ದಿನಗಳ ಹಿಂದೆ ಪ್ರೆಸ್ನ ಮುಂದೆ ಹೇಳಿದರು. ಈ ಹೇಳಿಕೆಯಿಂದ ಪರಿಸ್ಥಿತಿ ಮತ್ತಷ್ಟು ಉದ್ವಿಗ್ನಗೊಳ್ಳೋದಕ್ಕೆ ಶುರುವಾಯಿತು. ಜೂನ್ ಐದರಂದು ಬಾಂಗ್ಲಾದೇಶದ ಸುಪ್ರೀಂ ಕೋರ್ಟ್ನ ಹೈಕೋರ್ಟ್ ವಿಭಾಗ ಸ್ವತಂತ್ರ ಹೋರಾಟಗಾರರ ವಂಶಸ್ಥರಿಗೆ ಮೂವತ್ತು ಪರ್ಸೆಂಟ್ ಉದ್ಯೋಗದ ಮೀಸಲಾತಿಯನ್ನು ವಾಪಸ್ ಕೊಟ್ಟು, ಜೊತೆಗೆ ಮೀಸಲಾತಿಗಳನ್ನು ತೆಗೆದುಹಾಕುವಂತಹ ಎರಡು ಸಾವಿರದ ಹದಿನೆಂಟರ ಸರ್ಕಾರದ ಒಟ್ಟು ನಿರ್ಧಾರಗಳನ್ನು ರದ್ದುಗೊಳಿಸುತ್ತೆ. ಇದೇ ತೀರ್ಪನ್ನು ಅಲ್ಲಿನ ಸುಪ್ರೀಂ ಕೋರ್ಟ್ ತಡೆ ಹಿಡಿದು ಮುಂದಿನ ವಿಚಾರಣೆಯನ್ನು ಆಗಸ್ಟ್ ಏಳನೇ ತಾರೀಕು ಮಾಡ್ತೀವಿ ಅಂತ ಕೂಡ ಹೇಳಿದೆ. ಮೀಸಲಾತಿಗಳನ್ನು ಶೇಕಡ ಹತ್ತು ಪರ್ಸೆಂಟ್ ಮಾತ್ರ ಮೀಸಲಿಡಬೇಕು ಅಂತ ಕಳೆದ ಏಪ್ರಿಲ್ನಿಂದ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಅಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಈ ಪ್ರತಿಭಟನೆಯ ಘರ್ಷಣೆ ಪೊಲೀಸರು ಮತ್ತು ಆಡಳಿತಾರೂಢ ಅವಾಮಿ ಲೀಗ್ ಪಕ್ಷದ ವಿದ್ಯಾರ್ಥಿ ಸಂಘಟನೆಯಾದ ಬಾಂಗ್ಲಾದೇಶ್ ಛತ್ರ ಲೀಗ್ನೊಂದಿಗೆ ನಡೀತಾ ಇದೆ. ತಜ್ಞರ ಪ್ರಕಾರ ಹೆಚ್ಚಿನ ಹಣದುಬ್ಬರ, ಹೆಚ್ಚುತ್ತಾ ಇರುವಂತಹ ನಿರುದ್ಯೋಗ ಮತ್ತು ಕುಗ್ಗುತ್ತಾ ಇರುವಂತಹ ವಿದೇಶಿ ವಿನಿಮಯದ ಮೀಸಲು ಸೇರಿದಂತೆ ಆರ್ಥಿಕ ಅಸಮಾನತೆಯಿಂದ ಹಿಂಸಾಚಾರ ಬಹಳ ವ್ಯಾಪಕವಾಗಿ ಬೆಳೀತಾ ಇದೆ. ಸರ್ಕಾರಿ ಉದ್ಯೋಗಗಳ ವೇತನ ಮತ್ತು ಭದ್ರತೆಯ ಕಾರಣದಿಂದ ಬಾಂಗ್ಲಾದೇಶದಲ್ಲಿ ಹೆಚ್ಚು ಸರ್ಕಾರಿ ಉದ್ಯೋಗಗಳಿಗೆ ಬೇಡಿಕೆ ಇದೆ. ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ನಡುವೆ ಕೇವಲ ಮೂರುವರೆ ಲಕ್ಷ ಸರ್ಕಾರಿ ಉದ್ಯೋಗಗಳನ್ನು ಮಾತ್ರ ನೇಮಕ ಮಾಡಲಾಗಿದೆ. ಈಗ ಪ್ರಸ್ತುತ ಐದು ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳು ಬಾಂಗ್ಲಾದಲ್ಲಿ ಖಾಲಿ ಇದ್ದಾವೆ. ಒಟ್ಟಾರೆಯಾಗಿ ಬಾಂಗ್ಲಾದೇಶದ ಇಂದಿನ ಪರಿಸ್ಥಿತಿ ನಾಳೆ ನಮಗೂ ಕೂಡ ಬರ್ಬೋದು ಅನ್ನುವಂಥ ಎಚ್ಚರಿಕೆಯನ್ನು ನಮ್ಮ ಕೇಂದ್ರ ಸರ್ಕಾರ ತಿಳ್ಕೊಳ್ಳದೇ ಇದ್ದರೆ ನಮ್ಮ ನೆರೆಯ ರಾಷ್ಟ್ರಗಳಾದ ಮಾಲ್ಡೀವ್ಸ್, ಶ್ರೀಲಂಕಾ ಹಾಗೆ ಈಗ ಬಾಂಗ್ಲಾದೇಶ ಎದುರಿಸ್ತಾ ಇರುವಂಥ ಎಲ್ಲ ಸಮಸ್ಯೆಗಳನ್ನು ಮುಂದಿನ ದಿನಗಳಲ್ಲಿ ನಾವು ಕೂಡ ಎದುರಿಸಬೇಕಾಗತ್ತೆ. ಈ ನಿಟ್ಟಿನಲ್ಲಿ ದೇಶದ ಗಂಭೀರ ಸಮಸ್ಯೆಗಳಾದ ನಿರುದ್ಯೋಗ, ಹಣದುಬ್ಬರವನ್ನು ಬಗೆಹರಿಸೋದ್ರಲ್ಲಿ ಸರಿಯಾದ ಕಾರ್ಯನೀತಿಗಳನ್ನು ಈ ಕೇಂದ್ರ ಸರ್ಕಾರ ಅಂದರೆ ನಮ್ಮ ಕೇಂದ್ರ ಸರ್ಕಾರ ಮಾಡಬೇಕಿದೆ ಅನ್ನೋದನ್ನು ನಾವು ಕೂಡ ನೆನಪಿಸಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.